ನಮಸ್ಕಾರ ಪ್ರಿಯ ವೀಕ್ಷಕರೇ, ದುಬಾಯಿಯಲ್ಲಿ Gulf Karnatakotsava 2024 2024 ಸೆಪ್ಟೆಂಬರ್ 14ನೇ ತಾರೀಕಿನಂದು ದುಬಾಯಿಯ ಪ್ರತಿಷ್ಠಿತ ಪಂಚತಾರ ಹೋಟೆಲ್ಗಳಲ್ಲಿ ಒಂದಾದಂಥ ಗ್ರ್ಯಾಂಡ್ ಹಯಾತಿನ ಬನಿಯಾಸ್ ಬಾಲ್ರೂಮ್ನಲ್ಲಿ ಸಂಜೆ 6 ಗಂಟೆಯಿಂದ ಗಲ್ಫ್ ಕರ್ನಾಟಕೋತ್ಸವ ಸಮಾರಂಭ ಅದ್ಧೂರಿಯಾಗಿ ನಡೆಯಲಿದೆ. ತುಂಬೆ ಮೀಡಿಯಾ ಗ್ರೂಪ್ ಮತ್ತು ಗಲ್ಫ್ ಕರ್ನಾಟಕೋತ್ಸವ ಸಮಿತಿಯ ಆಶ್ರಯದಲ್ಲಿ ನಡೆಯುವ ದ್ವಿತೀಯ ಗಲ್ಫ್ ಕರ್ನಾಟಕೋತ್ಸವ. ಪ್ರಥಮ Gulf Karnatakotsava 2023 ಸೆಪ್ಟೆಂಬರ್ 10ನೇ ತಾರೀಕಿನಂದು ದುಬಾಯಿಯ ಗ್ರ್ಯಾಂಡ್ ಹಯಾತ್ ಬನಿಯಾಸ್ ಬಾಲ್ರೂಮಲ್ಲಿ ನಡೆದಿತ್ತು. ಅತ್ಯಂತ ಅದ್ಧೂರಿಯಾಗಿ ನಡೆದ ಆ ಸಮಾರಂಭವನ್ನು ಅವಲೋಕನ ಮಾಡುವುದಾದರೆ, 2023ರ ಸೆಪ್ಟೆಂಬರ್ 10ನೇ ತಾರೀಕಿನಂದು ಆಹ್ವಾನಿತ ಗಣ್ಯಾತಿ ಗಣ್ಯರು ಅರಬ್ ಸಂಯುಕ್ತ ಸಂಸ್ಥಾನದಲ್ಲಿ ಕಾರ್ಯೋನ್ಮುಖವಾಗಿರುವ 70 ಕರ್ನಾಟಕ ಪರ ಸಂಘಟನೆಗಳ ಮುಖ್ಯಸ್ಥರು, ಪದಾಧಿಕಾರಿಗಳ ಸಮ್ಮುಖದಲ್ಲಿ Gulf Karnatakotsava 2023 ದುಬಾಯಿಯ ಪ್ರತಿಷ್ಠಿತ ಪಂಚತಾರ ಹೋಟೆಲ್ ಗ್ರ್ಯಾಂಡ್ ಹಯಾತಿನಲ್ಲಿ ಅದ್ಧೂರಿಯಾಗಿ ನಡೆದಿತ್ತು. ಕರ್ನಾಟಕದಿಂದ ಗಲ್ಫ್ ನಾಡಿಗೆ ಕೆಲವು ದಶಕಗಳ ಹಿಂದೆ ಬಂದು ತಮ್ಮ ಉದ್ಯಮ ಸಾಮ್ರಾಜ್ಯವನ್ನು ಕಟ್ಟಿ ಬೆಳೆಸಿರುವ ಪ್ರತಿಷ್ಠಿತ ಉದ್ಯಮಿಗಳು ಸಹಸ್ರಾರು ಮಂದಿಗೆ ಉದ್ಯೋಗ ನೀಡಿ ಸಹಸ್ರ ಸಹಸ್ರ ಕುಟುಂಬಗಳಿಗೆ ಅನ್ನದಾತರಾಗಿರುವ ಸಾಧಕರುಗಳನ್ನು ಸಂದರ್ಶನ ಮಾಡಿ ಅವರ ಸಾಧನೆಗಳನ್ನು ಸಂಪುಟದ ರೂಪದಲ್ಲಿ ಮುದ್ರಿಸಿ ಗಲ್ಫ್ ನಾಡಿನಲ್ಲಿ ಅನಿವಾಸಿ ಕರ್ನಾಟಕದ ಉದ್ಯಮಿಗಳು ಎಂಬ ಸುಂದರವಾದ ಸಂಪುಟವನ್ನು ಬಿಡುಗಡೆ ಮಾಡಿ ಜೊತೆಗೆ ಗಲ್ಫ್ ಕರ್ನಾಟಕ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆದಿತ್ತು. ಸಮಾರಂಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅರಬ್ ಪ್ರಜೆಗಳು ಪಾಲ್ಗೊಂಡು ಕರ್ನಾಟಕದ ಸಾಂಸ್ಕೃತಿಕ ಹಿರಿಮೆ ಗರಿಮೆಗಳನ್ನು ವೀಕ್ಷಿಸಿ ಸಂಭ್ರಮಿಸಿದ್ದರು. ತುಂಬೆ ಮೀಡಿಯಾ ಗ್ರೂಪ್ ಮತ್ತು ಗಲ್ಫ್ ಕರ್ನಾಟಕೋತ್ಸವ ಸಮಿತಿಯ ಆಶ್ರಯದಲ್ಲಿ ಎರಡನೇ ವರ್ಷದ ಈ ಬೃಹತ್ ಯೋಜನೆಯಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಆಹ್ವಾನಿತ ಗಣ್ಯಾತಿ ಗಣ್ಯರು, ಅರಬ್ ಸಂಯುಕ್ತ ಸಂಸ್ಥಾನದಲ್ಲಿ ಕಾರ್ಯೋನ್ಮುಖವಾಗಿರುವ 70 ಕರ್ನಾಟಕ ಪರ ಸಂಘಟನೆಗಳ ಮುಖ್ಯಸ್ಥರು, ಪದಾಧಿಕಾರಿಗಳು ಸಮಾವೇಶಗೊಳ್ಳಲಿದ್ದಾರೆ. ಕರ್ನಾಟಕದಿಂದ ಗಲ್ಫ್ ನಾಡಿಗೆ ಕೆಲವು ದಶಕಗಳ ಹಿಂದೆ ಬಂದು ತಮ್ಮ ಉದ್ಯಮ ಸಾಮ್ರಾಜ್ಯವನ್ನು ಕಟ್ಟಿ ಬೆಳೆಸಿರುವ ಪ್ರತಿಷ್ಠಿತ ಉದ್ಯಮಿಗಳು ಸಹಸ್ರಾರು ಮಂದಿಗೆ ಉದ್ಯೋಗ ನೀಡಿ ಸಹಸ್ರ ಸಹಸ್ರ ಕುಟುಂಬಗಳಿಗೆ ಅನ್ನದಾತರಾಗಿರುವ ಸಾಧಕರುಗಳನ್ನು ಸಂದರ್ಶನ ಮಾಡಿ ಅವರ ಸಾಧನೆಗಳನ್ನು ಸಂಪುಟದ ರೂಪದಲ್ಲಿ ಮುದ್ರಿಸಿ ಗಲ್ಫ್ ನಾಡಿನಲ್ಲಿ ಅನಿವಾಸಿ ಕರ್ನಾಟಕದ ಉದ್ಯಮಿಗಳು ಎಂಬ ಸುಂದರವಾದ ಸಂಪುಟವನ್ನು ಬಿಡುಗಡೆ ಮಾಡುವ ಯೋಜನೆಯು ಗಲ್ಫ್ ಕರ್ನಾಟಕೋತ್ಸವ 2024ರ ವಿಶೇಷ ಅರ್ಥಪೂರ್ಣ ಅದ್ಧೂರಿ ಸಮಾರಂಭವಾಗಿದೆ. ಗಲ್ಫ್ ಕರ್ನಾಟಕೋತ್ಸವ 2024ರ ಸಮಾರಂಭದಲ್ಲಿ ಯಶಸ್ವಿ ಉದ್ಯಮಿಗಳಿಗೆ ಗಲ್ಫ್ ಕರ್ನಾಟಕ ರತ್ನ 2024 ಪ್ರಶಸ್ತಿಯನ್ನು ಪ್ರದಾನಿಸಿ ಗೌರವಿಸಲಾಗುವುದು. ಇದೇ ಸಂದರ್ಭದಲ್ಲಿ ಗಲ್ಫ್ ನಾಡಿನಲ್ಲಿ ಕಿರಿಯ ವಯಸ್ಸಿನಲ್ಲಿ ಉದ್ಯಮವನ್ನು ಸ್ಥಾಪಿಸಿ ಯಶಸ್ವಿಯಾಗಿ ಮುನ್ನಡೆಸುತ್ತಿರುವ ಯುವ ಉದ್ಯಮಿಗಳನ್ನು ಗುರುತಿಸಿ ಅವರ ಸಂದರ್ಶನವನ್ನು ಸಹ ಮಾಡಿ ಗಲ್ಫ್ ನಾಡಿನಲ್ಲಿ ಅನಿವಾಸಿ ಕರ್ನಾಟಕದ ಯುವ ಉದ್ಯಮಿಗಳು ಎಂಬ ವಿಭಾಗದಲ್ಲಿ ಮುದ್ರಿಸಿ ಲೋಕಾರ್ಪಣೆ ಮಾಡಲಾಗುವುದು. ಇವರುಗಳಿಗೆ ಗಲ್ಫ್ ಕರ್ನಾಟಕ ಯೂತ್ ಐಕಾನ್ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು. ದುಬಾಯಿಯ ಹೃದಯ ಭಾಗದಲ್ಲಿರುವ ಗ್ರ್ಯಾಂಡ್ ಹಯಾತಿನ ವೈಭವಪೂರಿತ ಬನಿಯಾಸ್ ಬಾಲ್ರೂಮ್ನಲ್ಲಿ ನಡೆಯುವ ಈ ಅದ್ಧೂರಿ ಸಮಾರಂಭದ ಮುಖ್ಯ ಅತಿಥಿಯಾಗಿ ದುಬಾಯ್ ಆಡಳಿತದ ಶೇಖ್ ದೊರೆಗಳ ಮನೆತನದ ಗೌರವಾನ್ವಿತ ಶೇಖ್ ಮಹಮ್ಮದ್ ಮಕ್ತೂಮ್ ಜುಮ್ಮಾ ಅಲ್ ಮಕ್ತೂಮ್ ಆಗಮಿಸಿ ಗಲ್ಫ್ ನಾಡಿನಲ್ಲಿ ಅನಿವಾಸಿ ಕರ್ನಾಟಕದ ಉದ್ಯಮಿಗಳು ಸಂಪುಟವನ್ನು ಲೋಕಾರ್ಪಣೆ ಮಾಡಲಿದ್ದಾರೆ. ಇದೇ ಸಂದರ್ಭದಲ್ಲಿ ಗಲ್ಫ್ ಕರ್ನಾಟಕ ರತ್ನ 2024ರ ಪ್ರಶಸ್ತಿ ಪ್ರದಾನ ಸಮಾರಂಭವು ನಡೆಯಲಿದೆ. ಇದೇ ಸಂದರ್ಭದಲ್ಲಿ ಗಲ್ಫ್ ನಾಡಿನಲ್ಲಿ ಕರ್ನಾಟಕ ಪರ ಚಟುವಟಿಕೆಗಳು, ಸಾಹಿತ್ಯ, ಸಂಗೀತ, ನಾಟಕ, ನೃತ್ಯ ಹಾಗೂ ಸಮಾಜ ಸೇವೆಯಲ್ಲಿರುವ ಪ್ರಮುಖರಿಗೆ ಗಲ್ಫ್ ಕರ್ನಾಟಕ ಸೇವಾ ಸಾಧಕ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುವುದು. ವೇದಿಕೆಯಲ್ಲಿ ಸುಶ್ರಾವ್ಯ ಭಾರತೀಯ ಸಂಗೀತ, ಕರ್ನಾಟಕ ಜಾನಪದ ನೃತ್ಯ ಸೊಬಗಿನ ಅನಾವರಣ, ಖ್ಯಾತ ಸೆಲೆಬ್ರಿಟಿಗಳ ಸಂಗೀತ ಕಾರ್ಯಕ್ರಮ, ನಿರೂಪಣೆ, ಹಾಸ್ಯ ವೈವಿಧ್ಯ, ದುಬಾಯಿಯ ವಿಶ್ವದರ್ಜೆಯ ಪಂಚತಾರ ಹೋಟೆಲ್ನಲ್ಲಿ ಕರ್ನಾಟಕ ಶೈಲಿಯ ಕರ್ನಾಟಕ ವಿವಿಧ ಭಕ್ಷ್ಯ ಭೋಜನಗಳ ಸವಿಯೂಟ ಇತ್ಯಾದಿ ಹಲವು ಆಕರ್ಷಣೆಯ ಕೇಂದ್ರ ಬಿಂದುವಾಗಲಿದೆ ಗಲ್ಫ್ ಕರ್ನಾಟಕೋತ್ಸವ 2024. ಹೆಚ್ಚಿನ ವಿವರಗಳಿಗೆ gulfkarnatakaawards.com ವೆಬ್ಸೈಟಿನಲ್ಲಿ ಹೆಚ್ಚಿನ ಮಾಹಿತಿಯನ್ನು ನೀವು ಪಡೆಯಬಹುದಾಗಿದೆ. ಧನ್ಯವಾದಗಳು.